Bhavanipura Badruddin Shah welfare society ವತಿಯಿಂದ ದೇಶದ ವ್ಯಾಪ್ತಿಯ ಬುಡಕಟ್ಟು ಆದಿವಾಸಿ ಜನಾಂಗ ಹಾಗೂ ಕಡುಬಡವರ ಏಳಿಗೆಗೆ ಮುಂದಾಗಿದ್ದಾರೆ. ಈಗ ಹೊಸಕೋಟೆ ತಾಲೂಕಿನಲ್ಲಿ ಸಹ ಸೂಕ್ತ ಗ್ರಾಮ ಹಾಗೂ ಕುಟುಂಬಗಳ ಆಯ್ಕೆಗೆ ಸಮೀಕ್ಷೆ ನಡೆಸುತ್ತಿದ್ದು, ಸಂಪೂರ್ಣ ಜವಾಬ್ದಾರಿ ಸಂಸ್ಥೆಯಿಂದ ಅಭಿವೃದ್ಧಿಪಡಿಸುವ ಗುರಿ ಹೊಂದಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ಪಟ್ಟಣದಲ್ಲಿ ಹಮ್ಮಿಕೊಂಡಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಭವಾನಿಪುರ ಬದ್ರುದ್ದೀನ್ ಶಾ ವೆಲ್ಫೇರ್ ಸೊಸೈಟಿ ಸದಸ್ಯರಾದ ಶಶಿಕುಮಾರ್ ಮಾತನಾಡಿದರು. ಗ್ರಾಮಗಳನ್ನು ದತ್ತು ತೆಗೆದುಕೊಳ್ಳುವ ಮೂಲಕ ಮೂಲಭೂತ ಸೌಲಭ್ಯ ಕಲ್ಪಿಸುವುದು ಹಾಗೂ ಸಮಾಜದ ಉನ್ನತಿಗೆ ಬರಲು ಎಲ್ಲಾ ರೀತಿಯ ಸೌಲಭ್ಯಗಳನ್ನು ವಂಚಿತ ಫಲಾನುಭವಿಗಳಿಗೆ ಕಲ್ಪಿಸುವ ಉದ್ದೇಶದಿಂದ 350 ಸದಸ್ಯರನ್ನ ಒಳಗೊಂಡ ಎನ್ಜಿಒ ತಂಡದ ಸದಸ್ಯರು ಯಾವುದೇ ರೀತಿ ಹಣ ಪಡೆಯದೆ ಬಡವರ ಸಹಾಯಕ್ಕಾಗಿ ಮುಂದಾಗಿರುವುದಾಗಿ ಸಂಸ್ಥೆಯ ಸದಸ್ಯರು ತಿಳಿಸಿದ್ದಾರೆ. ಈ ನಿಟ್ಟಿನಲ್ಲಿ ಈಗಾಗಲೇ ವೆಸ್ಟ್ ಬೆಂಗಾಲ್, ಆಂಧ್ರ, ತಮಿಳುನಾಡು ಸೇರಿದಂತೆ ನಾನಾ ರಾಜ್ಯಗಳಲ್ಲಿ ಸಮೀಕ್ಷೆ ನಡೆಸಿ ಬುಡಕಟ್ಟು ಆದಿವಾಸಿ ಜನಾಂಗ ಹಾಗೂ ಇತರೆ ಸೌಲಭ್ಯ ವಂಚಿತ ಕುಟುಂಬಗಳನ್ನು ಗುರುತಿಸಿ ಅಂತಹ ಕುಟುಂಬಗಳಿಗೆ ಮನೆ ನಿರ್ಮಾಣ, ಆರ್ಥಿಕ ಸಹಾಯ ಸೇರಿದಂತೆ ಎಲ್ಲ ರೀತಿಯಲ್ಲಿ ಸೌಲಭ್ಯ ಕಲ್ಪಿಸಿಕೊಡುವ ಕೆಲಸ ನಡೆಸಿಕೊಂಡು ಬರುತ್ತಿದ್ದು, ಈಗ ಹೊಸಕೋಟೆ ತಾಲೂಕಿನಲ್ಲಿ ಸಹ ಸೂಕ್ತ ಗ್ರಾಮಗಳು ಹಾಗೂ ಬಡ ಕುಟುಂಬಗಳನ್ನ ಆಯ್ಕೆ ಮಾಡಲು ಸಮೀಕ್ಷೆ ನಡೆಸುತ್ತಿದ್ದು, ಹೊಸಕೋಟೆ ತಾಲೂಕಿನಲ್ಲಿ ಸಹ ನಮ್ಮ ಸಂಸ್ಥೆ ಕಾರ್ಯನಿರ್ವಹಿಸಲು ಸಿದ್ಧವಾಗಿದೆ. ಈ ಸಂಸ್ಥೆಯಲ್ಲಿ ನಿವೃತ್ತ ಆರ್ಮಿ, ಪೊಲೀಸ್, ಶಿಕ್ಷಣ ಇಲಾಖೆ ಸೇರಿದಂತೆ ರಾಜಕೀಯ ವ್ಯಕ್ತಿಗಳು ಸಹ ಇದ್ದಾರೆ. ನಮ್ಮ ಸಂಸ್ಥೆಯ ಮೂಲಕ ಆರ್ಥಿಕವಾಗಿ ಇಂತಹ ಕುಟುಂಬಗಳಿಗೆ ಸಹಾಯ ಮಾಡುವವರು ಸಹ ಮುಂದೆ ಬರಬಹುದು ಎಂದು ತಿಳಿಸಿದ್ದಾರೆ.
Good afternoon, everyone. My name is Rajkumar. I'm one of the NGO member. My NGO name is Bhavanipur Badruddin Shah Welfare Society. Our project name is Adivasi Development Project. We are providing below poverty line people financial support also and basic amenity also we are providing.
ನಾವು ಸಮಾಜ ಸೇವಕರಾಗಿ ಕೆಲಸ ಮಾಡ್ತಾಯಿದ್ದೀವಿ. ಏನು ಭವಾನಿಪುರ ಬದ್ರುದ್ದೀನ್ ಶಾ ವೆಲ್ಫೇರ್ ಅಸೋಸಿಯೇಷನ್ ಇದೆ. ಈ ಒಂದು ವೆಲ್ಫೇರ್ ಅಸೋಸಿಯೇಷನ್ ನಮ್ಮ ಭಾರತ ದೇಶದ ರಾಷ್ಟ್ರ ಮಟ್ಟದಲ್ಲಿ ದೇಶದಲ್ಲಿ ನಾನಾ ಮೂಲೆಗಳಲ್ಲಿ ಇರುವಂತಹ ಏನು ಬಡಜನತೆ ಇದೆ, ಆ ಬಡಜನತೆಯ ಅವರ ಏನು ಮೂಲಭೂತ ಸೌಕರ್ಯಗಳಿದ್ದಾವೆ, ಆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಂತಹ ಒಂದು ಕೆಲಸ ಆಗಬೇಕು ಅನ್ನೋ ರೀತಿ ಒಂದು ಯೋಜನೆಯನ್ನು ಸಿದ್ಧಪಡಿಸ್ಕೊಂಡು ಆ ಪೂರಕವಾಗಿ ಇವರು 350 ಜನರ ತಂಡ ಏನಿದೆ, 350 ಜನರ ತಂಡ ದೇಶಾದ್ಯಂತ ಸಮೀಕ್ಷೆ ಮಾಡ್ತಾ ಇದ್ದಾರೆ. ಸಮೀಕ್ಷೆ ಮಾಡಿ ಅವರ ಸ್ಥಿತಿಗತಿಗಳೇನು ಅನ್ನೋದನ್ನು ಅರ್ಥ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಯಾವ ರೀತಿಯ ಸಹಾಯಗಳನ್ನು ನಾವು ಇವ್ರಿಗೆ ಮಾಡಬೇಕಾಗುತ್ತೆ, ಯಾವ ರೀತಿಯ ಒಂದು ಪ್ರೇರಣೆಯನ್ನು ನಾವು ಇವ್ರಿಗೆ ಕೊಡಬೇಕಾಗುತ್ತೆ ಎನ್ನುವಂಥದ್ದನ್ನೆಲ್ಲನೂ ಸಹ ಚರ್ಚೆ ಮಾಡ್ತಾ ಇದ್ದಾರೆ. ಇದನ್ನು ಚರ್ಚೆ ಮಾಡಿ ಮುಂದಿನ ದಿನಗಳಲ್ಲಿ ಅವ್ರಿಗೆ ಏನು ಸಾಮಾಜಿಕವಾಗಿ ಈ ಒಂದು NGO ಮೂಲಕ ಜನರಿಗೆ ಸಹಾಯ ಮಾಡೋಕ್ಕೆ ಬಯಸುವಂಥ ಎಲ್ಲ ಏನೆಲ್ಲ ಉದ್ಯಮಗಳಾಗ್ಬೋದು ಅಥವಾ ಬೇರೆ ಯಾವುದೇ ರೀತಿಯ ಅಭಿವೃದ್ಧಿ ಹೊಂದಿದ ಜನರಾಗ್ಬೋದು, ಅವರೆಲ್ಲರೂ ಸಹಾಯ ಹಸ್ತನೂ ಸಹ ಇವರು ಬಯಸ್ತಾರೆ. ಹಾಗಾಗಿ ಅವರೆಲ್ಲರ ಸಹಾಯನೂ ಪಡೆದುಕೊಂಡು ಈ ದೇಶದ ಬಡತನ ನಿವಾರಣೆ ಇವರ ದೊಡ್ಡ ಮೂಲ ಉದ್ದೇಶವಾಗಿದೆ. ಆ ರೀತಿ ಕೆಲಸ ಮಾಡಲಿಕ್ಕೆ ಈಗಾಗಲೇ ಸುಮಾರು 1.5 ತಿಂಗಳುಗಳಿಂದ ಅಥವಾ 3 ವರ್ಷಗಳಿಂದಲೂ ಸಹ ಇವರು ಸಮೀಕ್ಷೆ ನಡೆಸ್ತಾ ಇದ್ದಾರೆ. ಅದರಲ್ಲಿ 1.5 ತಿಂಗಳಿಂದ ಅತಿ ಮುಖ್ಯವಾಗಿ ಈಗ ಸಮೀಕ್ಷೆಯಲ್ಲಿ ಇಷ್ಟು ಜನ 350 ಜನರು ಸಹ ಸಮೀಕ್ಷೆ ನಡೆಸ್ತಾ ಇದ್ದಾರೆ. ಇವರಿಗೆಲ್ಲ ಒಳ್ಳೇದಾಗಲಿ ಅಂತ ತಾವು ಸಹ ಇವ್ರ ಜೊತೆ ಸಪೋರ್ಟಿವ್ ಆಗಿ ಬೆಂಬಲವಾಗಿ ನಿಂತ್ಕೊಂಡಿದ್ದೇವೆ.
ನನ್ನ ಹೆಸರು ಶಶಿಕುಮಾರ್ ಅಂತ ಹೇಳ್ಬಿಟ್ಟು, ನಾವು ಇವತ್ತು ಭವಾನಿಪುರ್ ಬದ್ರುದ್ದೀನ್ ಶಾ ವೆಲ್ಫೇರ್ ಸೊಸೈಟಿಯಿಂದ ನಾವು ಒಂದು ವಿಶೇಷವಾದಂಥ ಒಂದು ಕಾರ್ಯಕ್ಕೆ ಇವತ್ತು ನಮ್ಮ ಇವತ್ತು ಹೊಸಕೋಟೆ ಜನತೆಗೆ ನಾನು ಒಂದು ವಿಶೇಷವಾಗಿ ಒಂದು ಬಡತನ ನಿರ್ಮೂಲನಾ ಕಾರ್ಯಕ್ರಮದಲ್ಲಿ ಇವತ್ತು ಪಾಲ್ಗೊಳ್ತಾ ಇರೋದಕ್ಕೆ ಒಂದು ಧನ್ಯವಾದನ ತಿಳಿಸ್ಕೊಡ್ತಾ ಇದ್ದೀವಿ. ನಮ್ಮ ಉದ್ದೇಶ ಏನಂತಂದರೆ ಆದಿವಾಸಿ ಡೆವಲಪ್ಮೆಂಟ್ ಪ್ರಾಜೆಕ್ಟು. ನಮ್ಮ ಒಂದು ಪ್ರಾಜೆಕ್ಟ್ ಬಂದು ವೆಸ್ಟ್ ಬೆಂಗಾಲಲ್ಲಿ ಆಲ್ರೆಡಿ ಚಾಲ್ತಿಯಲ್ಲಿ ರನ್ನಿಂಗ್ ಆಗಿದೆ. ಆ್ಯಕ್ಚುಲಿ 10 ವಿಲೇಜ್ನ ದತ್ತಕ್ಕೆ ತೊಗೊಂಡು ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದೀವಿ. ಇದರಲ್ಲಿ ನಾವು ಒಂದು 350 ಜನ ಟೀಮು ವರ್ಕಾಗಿ ಕೆಲಸ ಮಾಡ್ತಾ ಇದ್ದೀವಿ. ಆ್ಯಕ್ಚುಲಿ ಇವತ್ತು ಒಂದು ಹೊಸಕೋಟೆ ತಾಲೂಕಲ್ಲಿ ಬೆಂಗಳೂರಿಗೆ ಇಷ್ಟು ನಿಯರ್ ಬೈ ಇದೆ. ಆ್ಯಕ್ಚುಲಿ ಇವತ್ತು ಕೂಡ ಈ ಒಂದು ಸುತ್ತಮುತ್ತ ಹೊಸಕೋಟೆ ತಾಲೂಕಲ್ಲಿ ಬಡತನ ತಾಂಡವಾಡ್ತಾ ಇದೆ. ಆ್ಯಕ್ಚುಲಿ ಎಲ್ಲರೂ ಕೂಡ ಶ್ರೀಮಂತರಾಗಿ ಉಳ್ಕೊಂಡಿಲ್ಲ, ಆರ್ಥಿಕ ಪರಿಸ್ಥಿತಿಗಳು ತುಂಬ ಹಿಂದೆ ಉಳ್ಕೊಂಡಿದೆ. ಅವ್ರಿಗೆ ಈ ನಮ್ಮ ಸಂಸ್ಥೆಯ ವತಿಯಿಂದ ಯಾರು ತುಂಬ ಗ್ರೌಂಡ್ ಲೆವೆಲಲ್ಲಿ ನಾವು ಇವತ್ತು ಒಂದು ಕೆಲಸ ಮಾಡ್ತಾ ಇದೀವಿ. ಯಾರು ತುಂಬ ಬಡತನ ರೇಖೆಗಿಂತ ಕೆಳಗಿದ್ದಾರೋ, ಒಂದು ಗೌರ್ಮೆಂಟಿಂದ ಸವಲತ್ತುಗಳು ತಗೊಳ್ತಾ ಇಲ್ವೋ ಅಂಥ ಕುಟುಂಬಗಳನ್ನ ನಾವು ಇವತ್ತು ಹುಡುಕಿ ಅವ್ರಿಗೆ ಒಂದು ಆರ್ಥಿಕ ನೆರವನ್ನ ಕೊಡೋದಕ್ಕೆ ನಮ್ಮ ಸಂಸ್ಥೆ ಒಪ್ಕೊಳ್ತಾ ಇದೆ. ಅವ್ರಿಗೆ ಮನೆ ಮತ್ತು ಆರ್ಥಿಕ ಸಹಾಯನ ನಾವು ಈ ಸಂಸ್ಥೆ ಮುಖಾಂತರ ಅವ್ರಿಗೆ ಕೊಡಲು ಇಚ್ಛಿಸ್ತಾ ಇದ್ದೇವೆ. ನಮಸ್ಕಾರ.
ಸರ್, ಈಗ ಇನ್ನೊಂದು ಸರ್, ಈಗ
ಅದು ನೋಡಿ, ಈ ಕ್ಷೇತ್ರದ ಒಂದು ಜನಪ್ರಿಯ ಶಾಸಕರಾಗಿರ್ಬೋದು, ಇಲ್ಲಾಂದ್ರೆ ಇಲ್ಲಿ ಆಗಿರುವಂಥ ಶಾಸಕರಾಗಿರ್ಬೋದು, ಸಂಸದರಾಗಿರ್ಬೋದು, ಇಲ್ಲಾಂದ್ರೆ ಈ ತಾಲೂಕಲ್ಲಿ ಯಾರೇ ಆಗಿರ್ಬೋದು, ಇಂಪ್ರೂವ್ಮೆಂಟ್ ಆಗಿರೋಂಥ ಜನಗಳು.
ಸಂಸದರು
ಇವತ್ತು ನಮ್ಮ ಒಂದು ಕಾನ್ಸೆಪ್ಟ್ ಏನಂದ್ರೆ ಬಡತನದಲ್ಲಿರುವಂಥವ್ರಿಗೆ ಶ್ರೀಮಂತ ವರ್ಗಗಳು ಕೈ ಜೋಡಿಸಿ ಅವ್ರನ್ನೂ ಕೂಡ ಆರ್ಥಿಕ ಸ್ಥಿತಿಯಲ್ಲಿ ಮೇಲೆತ್ತುವಂಥ ಕಾರ್ಯಕ್ರಮಗಳನ್ನ ನಡಿಬೇಕು. ಈ ಥರ ನಮ್ಮ ಇವತ್ತು ನೋಡಿ ನಮ್ಮಂಥ ಯುವಕರುಗಳೆಲ್ಲ ಮುಂದೆ ಬರ್ತಾ ಇದೀವಿ. ಹಾಗಾಗಿ ಎಲ್ಲರೂ ಕೂಡ ಈ ಥರ ಒಂದು ಕಾರ್ಯಗಳಿಗೆ ಮುಂದೆ ಬರ್ಬೇಕನ್ನೋ ಒಂದು ಆಸೆ ನನಗಷ್ಟೇ. ಹಾಗಾಗಿ ಇಲ್ಲಿ ಯಾವುದೇ ಒಂದು ನಮ್ಮ ಒಂದು ಕಾನ್ಸೆಪ್ಟ್ ಏನಂದ್ರೆ ಯಾರ ಹತ್ರನೂ 10 ರೂಪಾಯಿ ನಾವು ತಗೊಳ್ಳದೆ ಕೆಲಸ ಮಾಡ್ತಾ ಇದೀವಿ. ನಾವು 350 ಜನ ಇದ್ವಿ. ಇದರಲ್ಲಿ IAS, IPSಗಳು ಮತ್ತೆ ex CM, X ಮಿನಿಸ್ಟರ್ಗಳು ಎಲ್ಲ ರೀತಿಯಲ್ಲಾದಂಥ ಜನಗಳು ಕೂಡ ನಮ್ಮ ಜೊತೆಲಿ ಕೈ ಜೋಡಿಸಿದ್ದಾರೆ. ಹಾಗಾಗಿ ಎಲ್ಲರೂ ನಮ್ಮ ಸಂಸ್ಥೆಗೆ ಯಾರು ಬೇಕಾದರೂ ಬಂದು ಸಪೋರ್ಟ್ ಮಾಡ್ಬೋದು. ನಾವು ಈ ಕಾರ್ಯಗಳನ್ನ ಮುನ್ನಡೆಸ್ಕೊಂಡು ಹೋಗ್ತೀವಿ. ಆ ಭಗವಂತನಲ್ಲಿ ನಾವು ಕೇಳ್ಕೊಳ್ಳೋಂಥದ್ದು ಈ ಕಾರ್ಯಗಳನ್ನೆಲ್ಲನೂ ಯಶಸ್ವಿಯಾಗಿ ನೆರವೇರಿಸ್ಕೊಡೋದಕ್ಕೆ ಎಲ್ಲ ಜನಗಳು ಪ್ರೋತ್ಸಾಹ ನಮ್ಗೆ ಬೇಕಾಗಿದೆ. ನಮಸ್ತೆ.
ನೀವು ಸರ್ ಇದರಲ್ಲಿ
ಶಶಿಕುಮಾರ್ ಅಂತ
ಈ ಸಂಘಟನೆಯಲ್ಲಿ ಏನು ಪೋಸ್ಟಲ್ಲಿದೆ?
ಡೈರೆಕ್ಟರ್. ನಾವು ಇದ್ರಲ್ಲಿ ಮೆಂಬರ್ ಆಗಿದ್ದೀವಿ actually.
One of the director.
Director.